ಇದು ಸತ್ಯಭಾಮ ಸಂಚಿಕೆ 11. ನೀನಾ ಎಂದು ಪ್ರಶ್ನಿಸಿದವಳನ್ನು ನೋಡಿ ವ್ಯಂಗ್ಯ ನಗು ಬೀರಿದವ, ಹೌದು ನಾನೇ, ಈ ಕಂಪನಿ ನಂದೇ ಎಂದ. ನಿಂಗೆ ನನ್ನ ನೆನಪುಂಟಲ್ಲ, ಆಗ ನನ್ನನ್ನು ನೋಡಿ ಗುರ್ತ ಇಲ್ಲದವರಾಗೆ ಆ್ಯಕ್ಟ್ ಮಾಡಿದಲ್ಲ ನೀನು ಎಂದು ನೇರವಾಗಿ ಪ್ರಶ್ನಿಸಿದಾಗ, ಹೌದು ಅದಕ್ಕೇನಿವಾಗ ಎಂದ. ಎಂತ ಇಲ್ಲ ಮಾರಾಯ, ನನ್ನ ಅಪಾಯಿಂಟ್ಮೆಂಟ್ ಲೆಟರ್ ನೋಡು ಎಂದು ಅವನ ಕೈಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟವಳನ್ನು ನೋಡಿ, ನಾನೀಗ ನಿನ್ನ ಬಾಸ್, ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಎಂದು ಗಡುಸಾಗಿ ನುಡಿದವನಿಗೆ, ರೆಸ್ಪೆಕ್ಟ್ ಕೊಡ್ತಾ ಇದ್ದೇನಾ, ನಿನಗೆ ಗೊತ್ತಾಗಲಿಲ್ಲ ಅಷ್ಟೆ ಎಂದಳು. ಅವಳ ವರಸೆಗೆ ಕೋಪ ಬಂದಿತ್ತವನಿಗೆ. ತಾನು ಅವಳ ಬಾಸ್ ಎಂದು ಗೊತ್ತಾದ ತಕ್ಷಣ ಅವಳು ಅಚ್ಚರಿ ಪಡುವಳು, ಹಾಗೆ ತನಗೆ ಗೌರವ ಕೊಟ್ಟು ಮಾತನಾಡುವಳು ಎಂದವನ ಅನಿಸಿಕೆ ಸುಳ್ಳು ಮಾಡಿದ್ದಳವಳು. ಹೇ, ನೀನವತ್ತು ನನ್ನ ಅಣ್ಣನ ಬಗ್ಗೆ ಎಂತಕ್ಕೆ ಕೇಳ್ತಿದ್ದದು ಎಂದು ಮತ್ತೊಮ್ಮೆ ಕೇಳಿದವಳಿಗೆ, ನಂಗೆ ಹೇಳೋಕೆ ಮನಸ್ಸಿಲ್ಲ ಎಂದನವ. ನಿಂಗೆ ಕೋಪ ಜಾಸ್ತಿಯಾ ಅಂತಲ್ಲ ಎಂದವಳೇ ಅವನ ಕೈಯಿಂದ ಅಪಾಯಿಂಟ್ಮೆಂಟ್ ಲೆಟರ್ ಪಡೆದು, ನಿನ್ನ ಹೆಸರೆಂತ ಎಂದಾಗ ಅವನು ಕೋಪದಿಂದ ಹಲ್ಲು ಕಡಿದ. ಅವನ ಟೇಬಲ್ ಮೇಲಿದ್ದ ನೇಮ್ ಪ್ಲೇಟ್ ಕಡೆಗೆ ನೋಡಿದವಳು ಅದನ್ನು ಓದಿದಳು. ಸತ್ಯಜಿತ್. ಓ ಗೊತ್ತಾಯಿತು, ಸತ್ಯಜಿತ್ ಅಲ್ಲ, ಆಯಿತು ನಾನು ಬರ್ತೇನೆ ಎಂದವಳು ಅವನ ಮಾತಿಗೂ ಕಾಯದೆ ಸುಬ್ರಹ್ಮಣ್ಯಂರವರ ಬಳಿಗೆ ಬಂದಳು. ಅವರು ಅವಳನ್ನು ಸೇರಿಸಿದ ಟೀಮ್ನಲ್ಲಿ ಮಿಥುನ್ ಕೂಡ ಇದ್ದ. ಹಾಯ್ ಮಿಥುನ್, ಹೇಗಿದ್ದಿ ಮಾರೆ, ನಿಂಗೆ ಸಹ ಇಲ್ಲೇ ಕೆಲಸ ಅಂತ ಎಂತಕ್ಕೆ ಹೇಳಲಿಲ್ಲ ಎಂದು ಪ್ರಶ್ನಿಸಿದಳು. ಹಾ ಸಿಸ್, ನಿಂಗೆ ಇಲ್ಲಿ ಕೆಲಸ ಅಂತ ನನಗೆ ಸಹ ಗೊತ್ತಿರಲಿಲ್ಲ ಎಂದವನು ಅವಳ ಜೊತೆ ಮಾತಿಗಿಳಿದರೆ ಅವರಿಬ್ಬರನ್ನು ಗಮನಿಸಿದ ಸತ್ಯಜಿತ್ ಕೈ ಮುಷ್ಟಿ ಬಗೆಯಿತು, ತನ್ನ ಯೋಜನೆ ಫಲಿಸಲಿಲ್ಲವಲ್ಲ ಎಂದು. ಆದರೆ ಇದ್ಯಾವುದರ ಅರಿವಿರದ ಭಾಮ ತನ್ನ ಪಾಡಿಗೆ ತನಗೆ ವಹಿಸಿದ ಕೆಲಸ ಮಾಡುತ್ತಿದ್ದಳು. ನೇರ ಭಾಮ ಇದ್ದಲ್ಲಿಗೆ ಬಂದವನೇ, ಹೊಸದಾಗಿ ನಮ್ಮ ಕಂಪನಿಗೆ ಸೇರಿದ್ದೀರಾ ಇಬ್ಬರು, ಸೊ ವರ್ಕಲ್ಲಿ ಕಾನ್ಸಂಟ್ರೇಟ್ ಮಾಡಿ, ವರ್ಕ್ ಅವರ್ಸಲ್ಲಿ ಹರಟೆ ಹೊಡೆಯುತ್ತಾ ಕೂತ್ಕೊಳ್ಳೋದು ಕಂಡ್ರೆ ನಂಗಾಗಲ್ಲ, ಇದೇ ನಿಮಗಿಬ್ಬರಿಗೂ ಲಾಸ್ಟ್ ವಾರ್ನಿಂಗ್ ಎಂದು ಸಮಾಧಾನದಿಂದಲೇ ನುಡಿದ. ಮಿಥುನ್ ಹಾಗೂ ಭಾಮ ಇಬ್ಬರು ಸಾರಿ ಸರ್ ಎಂದರೆ it's okay ಎಂದವನ ಮುಖದಲ್ಲಿ ವಿಜಯದ ನಗು. ಕೊನೆಗೂ ಅವಳು ತನಗೆ ಗೌರವ ಕೊಟ್ಟಳಲ್ಲ ಎಂದು. ಅವನ ಮುಖ ನೋಡುವ ಮೊದಲು ಸರ್ ಎಂದವಳು ಅವನೇ ತನ್ನ ಬಾಸ್ ಎಂದು ತಿಳಿದಾಗಿನಿಂದ ಏಕವಚನದಲ್ಲಿ ಮಾತನಾಡಿಸಿದ್ದಳಲ್ಲ, ಈಗ ಎಲ್ಲರ ಮುಂದೆ ಸಾರಿ ಸರ್ ಎಂದದ್ದು ಖುಷಿಯಾಗಿತ್ತವನಿಗೆ. ಆದರೆ ಭಾಮಾಳಿಗೆ ಇದರ ಅರಿವಿಲ್ಲ. ಅವಳ ಪ್ರಕಾರ ಅವಳು ಗೌರವ ಕೊಟ್ಟು ಮಾತನಾಡಿತು ಕಂಪನಿಯ ಮಾಲೀಕನಿಗೆ, ಸತ್ಯಜಿತ್ಗೆ ಅಲ್ಲ. ಭಾಮಾಳಿಗೆ ಆಫೀಸಿನಲ್ಲಿ ಪರಿಚಯವಾದವರಲ್ಲಿ ಆಶಾ ಅವಳ ಗೆಳತಿಯಾದಳು. ಅವಳು ಉಡುಪಿಯವಳು. ಭಾಮ ಮಂಗಳೂರಿನಿಂದ ಬಂದದ್ದು ಎಂದು ಕೇಳಿ ಖುಷಿಯಾಗಿತ್ತವಳಿಗೆ. ಭಾಮಾಳ ಜೊತೆಗೆ ಮಿಥುನ್ ಕೂಡ ಸ್ನೇಹಿತನಾದನು ಆಶಾಳಿಗೆ. ಮಿಥುನ್ ವಯಸ್ಸಿನಲ್ಲಿ ಭಾಮ ಹಾಗೂ ಆಶಾಳಿಗಿಂತ 2 ವರ್ಷಕ್ಕೆ ಹಿರಿಯವನು. ಆದರೂ ಅವರಿಬ್ಬರು ಅವನನ್ನು ಅಣ್ಣ ಎಂದು ಕರೆಯದೆ ಮಿತ್ತು ಎಂದು ಕರೆಯುತ್ತಿದ್ದರು. ಮಧ್ಯಾಹ್ನ ಊಟದ ವೇಳೆಯಲ್ಲಿ ಮೂವರು ಆಫೀಸ್ ಕ್ಯಾಂಟೀನಲ್ಲಿ ಜೊತೆಯಲ್ಲಿ ಕುಳಿತಿದ್ದರು. ನಂಗೀಗ ಸಮಾಧಾನ ಆಯಿತು. ನಾನು ಟ್ರೈನಿಂಗ್ಗೆ ಸೇರಿದ ಸಮಯದಲ್ಲಿ ಉಂಟಲ್ಲ, ಫುಲ್ ಬೆಂಗಳೂರು ಹಾಗೂ ಆಚೆಗಿರುವವರೇ ಇದ್ದದ್ದು. ನಮ್ಮ ಊರಿನವರು ಯಾರೂ ಸೇರಲಿಲ್ಲ. ಎಲ್ಲರೂ ನನ್ನ ಭಾಷೆ ಕೇಳಿ ತಮಾಷೆ ಮಾಡ್ತಿದ್ರು. ನಾನು ಕ್ಯಾರ್ ಮಾಡಲಿಲ್ಲ. ಆದರೆ ಸಹ ಒಂದೊಂದು ಸಲ ಬೇಜಾರಾಗ್ತಿತ್ತು. ಆಗ ಸ್ಪಂದನ ನನಗೆ ಫ್ರೆಂಡ್ ಆಗಿದ್ದು. ಅವಳು ಪಾಪ ಆಯಿತಾ, ನಾನೀಗ ಸಹ ಅವಳ ಮನೆಯಲ್ಲೇ ನಿಲ್ಲುವುದು ಎಂದಳು ಭಾಮ.
ನನಗೂ ಇಲ್ಲಿ ನಿಮ್ಮಿಬ್ಬರನ್ನು ನೋಡಿ ಖುಷಿಯಾಯಿತು, ನಮ್ಮ ಊರಿನವರಿಬ್ಬರಾದರೂ ಇದ್ದಾರಲ್ಲ ಅಂತ ಎಂದಳು ಆಶಾ. ನನಗೂ ಸಹ ಸಿಸ್ಟರ್ ಎಂದ ಮಿಥುನ್ ಭಾಮಾಳನ್ನು ನೋಡುತ್ತಾ. ಅವನು ಸಿಸ್ಟರ್ ಎಂದದು ಕೇಳಿ ಬಾಯಿಗೆ ಕೈ ಅಡ್ಡ ಇಟ್ಟು ನಗುತ್ತಿದ್ದಳು ಆಶಾ. ನೆಗಡ, ಇನ್ನೂ ಸಹ ಜೋರಾಗಿ ನೆಗಡು, ಈ ಬೋಳನಿಂದಾಗಿ ನನ್ನನ್ನು ನೋಡಿ ಎಲ್ಲ ಹೀಗೆ ನೆಗಡ್ತಾರೇನು ಎಂದಳು ಭಾಮ ಮಿಥುನ್ ಕಡೆಗೆ ಉರಿಗಣ್ಣಿನಿಂದ ನೋಡುತ್ತಾ. ಎಂತಾಯಿತು ಸಿಸ್ಟರ್? ಸ್ಟಾರ್ಟ್ ಆಯ್ತು ಒಂದು. ಅಲ್ಲನ, ನಾವು ಮೂವರು ಫ್ರೆಂಡ್ಸ್ ಅಲ್ಲ, ಮತ್ತೆ ನಿಮಗೆ ನನ್ನ ಹೆಸರು ಕರೆದ್ರೆ ಎಂತಾಗ್ತದೆ? ನೀನು ಸಿಸ್ಟರ್ ಸಿಸ್ಟರ್ ಅಂತ ಕರೆಯುವಾಗ ನನಗೆ ನಾನು ಆಸ್ಪತ್ರೆಯಲ್ಲಿದ್ದಾಗೆ ತೋರ್ತದೆ ಮಾರೆ. ನಾನು ನರ್ಸ್ ಅಂತಲ್ಲ, ನೀನು ನನ್ನನ್ನು ಭಾಮ ಅಂತ ಕರಿ. ನೀನು ಸಿಸ್ಟರ್ ಅಂತ ಕರೆಯುವುದು ಕೇಳಿ ಆಶಾ ಕೂಡ ನೆಗಡ್ತಿದ್ದಾಳೆ ಎಂದಳು ಕೋಪದಿಂದ. ಸಾರಿ ಭಾಮ ಎಂದ ಮಿಥುನ್ ಮೇಲುದನಿಯಲ್ಲಿ. It's okay ಎಂದವಳು ಊಟ ಮಾಡತೊಡಗಿದಳು. ನಿಮಗಿಬ್ಬರಿಗೆ ಮೊದಲೇ ಗುರ್ತಾಯ್ತಾ ಎಂದು ಕೇಳಿದ ಆಶಾಳಿಗೆ, ಅದೊಂದು ದೊಡ್ಡ ಕತೆ ಮಾರೈತಿ. ನಾನು ಮತ್ತು ಇವನು ಫಸ್ಟ್ ನೋಡಿದ್ದು ಬಸ್ಸಲ್ಲಿ. ನಾನು ಮೈಸೂರಿಗೆ ಇಂಟರ್ವ್ಯೂಗೆ ಬಂದಿದ್ದಲ್ಲ, ವಾಪಸ್ ಬಸ್ಸಲ್ಲಿ ಹೋಗುವಾಗ ಇವ ಸಿಕ್ಕಿದಾಯ್ತಾ, ಅದು ಸಹ ನನ್ನ ಹತ್ತಿರದ ಸೀಟಲ್ಲಿ ಕೂತಿದ್ದ ಎಂದವಳು ಆ ದಿನ ಬಸ್ಸಿನಲ್ಲಿ ನಡೆದ ಘಟನೆಯನ್ನು ವಿವರಿಸಲು ಆಶಾ ನಗು ತಡೆಯಲಾರದೆ ಜೋರಾಗಿ ನಕ್ಕು ಬಿಟ್ಟಳು. ಇವನಿಗೆ ಆಗದಿಂದ ನನ್ನ ಹೆದರಿಕೆ, ಅದಕ್ಕೆ ಸಿಸ್ಟರ್ ಸಿಸ್ಟರ್ ಅಂತ ರೆಸ್ಪೆಕ್ಟ್ ಕೊಡೋದು ಎಂದಳು ಭಾಮ. ನಾನು ಕಾಲೇಜಲ್ಲಿರುವಾಗ ಹುಡುಗಿಯರನ್ನು ನೋಡಿದ್ದೇನೆ. ಒಬ್ಬೊಬ್ಬರಿಗೊಂದೊಂದು ಸ್ವಭಾವವಿತ್ತು. ಆದರೆ ಒಬ್ಬಳೇ ಮಾತಾಡುವ ಯಾವ ಹುಡುಗಿಯನ್ನು ಸಹ ನೋಡಿರಲಿಲ್ಲ. ಅದಕ್ಕೆ ಇವಳು ಹಾಗೆ ಮಾತಾಡೋದು ನೋಡಿ ಇವಳಿಗೆ ಹುಚ್ಚು ಅಂತ ನೆನೆಸಿದೆ. ಇವಳ ಹತ್ರ ಕತ್ತಿ ಸಹ ಇತ್ತು ಮಾರೈತಿ, ಮತ್ತೆ ಹೆದರಿಕಾಗದೆ ಇರ್ತದ ಎಂದ ಮಿಥುನ್. ಆಶಾ ಇಬ್ಬರು ಸರಿ ಇದ್ದೀರಿ ಎಂದು ನಕ್ಕಳು. ಆಶಾ, ನೀನಿಲ್ಲಿ ಕೆಲಸಕ್ಕೆ ಸೇರಿ ತುಂಬ ಆಯ್ತಾ ಎಂದು ಕೇಳಿದ ಮಿಥುನ್. 6 ತಿಂಗಳಾಯಿತು ಎಂದಳು ಆಶಾ. ಈ ಕಂಪನಿ ಓನರ್ ಇದ್ದಾರಲ್ಲ, ಅವ ಜೋರಲ್ಲ, ನೋಡಿದರೆ ಗೊತ್ತಾಗ್ತದೆ ಎಂದಳು ಭಾಮ ಗುಟ್ಟು ಹೇಳುವಂತೆ. ಸತ್ಯಜಿತ್ ಸರ್ ಬಗ್ಗೆ ಹೇಳ್ತಿದ್ಯಾ? ಅವರು ಸ್ವಲ್ಪ ಸ್ಟ್ರಿಕ್ಟ್. ಅವರು ಈ ಕಂಪನಿ ಓನರ್ ಜಿತೇಂದ್ರ ಸರ್ನ ಮಗ. ಜಿತೇಂದ್ರ ಸರ್ ಪಾಪ, ಎಲ್ಲರ ಹತ್ರ ಸಹ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಸತ್ಯಜಿತ್ ಸರ್ ಒಳ್ಳೆಯವರೇ, ಆದರೆ ಎಂತ ಗೊತ್ತುಂಟಾ, ಅವರಿಗೆ ಕೆಲಸದ ಹೊತ್ತಲ್ಲಿ ಯಾರು ಆಚೀಚೆ ಮಾತಾಡಿಕೊಂಡು ಕೂತ್ಕೊಳ್ಳೋದು ಕಂಡ್ರೆ ಕೋಪ ಬರ್ತದೆ. ಮತ್ತೆ ಅವರು ಹೇಳಿದ ಕೆಲಸ ಹೇಳಿದ ಟೈಮ್ ಒಳಗೆ ಮಾಡಿ ಮುಗಿಸಬೇಕು. ಅವರು ಜಾಸ್ತಿ ಮಾತಾಡೋದಿಲ್ಲ ಯಾರ ಹತ್ರ ಸಹ ಎಂದು ಸತ್ಯಜಿತ್ ಬಗ್ಗೆ ತನಗೆ ತಿಳಿದಿರುವ ವಿಷಯವನ್ನು ಹೇಳಿದಳು ಆಶಾ. ಅಷ್ಟು ಸ್ಟ್ರಿಕ್ಟ್ ಆಗಿದ್ದಕ್ಕೆ ಈ ಕಂಪನಿ ಟಾಪ್ ಲೆವೆಲಲ್ಲಿರುವುದು. ನಾನಿಲ್ಲಿ ಕೆಲಸಕ್ಕೆ ಸೇರಿದ್ದು ಅವರನ್ನು ನೋಡಿ ಕಲಿಬೇಕು ಅಂತ. ಅವರು ನನ್ನ ಇನ್ಸ್ಪಿರೇಷನ್ ಗೊತ್ತುಂಟಾ ಎಂದು ಮಿಥುನ್ ಹೆಮ್ಮೆಯಿಂದ ಹೇಳಿದಾಗ ಭಾಮ ಮುಖ ತಿರುಗಿಸಿದವಳು, ಇನ್ಸ್ಪಿರೇಷನ್ ಅಲ್ಲ ಕಾರ್ಪೊರೇಷನ್, ಎಂತ ಸಾವು ಮಾರೆ, ಅವನ ಮುಖ ಯಾವಾಗಲೂ ಉಮ್ ಅಂತ ಇರ್ತದೆ. ನೀನು ಈಗ ಸರಿ ಇದ್ದಿ, ಇನ್ನು ಅವನೊಟ್ಟಿಗೆ ಸೇರಿ ಹಾಳಾಗಬೇಡನ ಎಂದಳು ಭಾಮ. ಬೆಳಿಗ್ಗೆ ಅವರು ಸ್ವಲ್ಪ ಜೋರು ಮಾಡಿ ವಾರ್ನಿಂಗ್ ಕೊಟ್ರಲ್ಲ, ಅದಕ್ಕೆ ನಿನಗೆ ಅವರ ಮೇಲೆ ಕೋಪವ ಅಂತ ಅಲ್ಲ ಎಂದ ಮಿಥುನ್ಗೆ. ಅದಕ್ಕೆಲ್ಲ ಕೋಪ ಇಲ್ಲ ನನಗೆ, ಆದರೆ ಎಂತ ಗೊತ್ತುಂಟಾ, ನೀವಿಬ್ಬರು ನೆನೆಸಿದ ಹಾಗೆ ನಾನು ಅವನನ್ನು ಇವತ್ತು ಫಸ್ಟ್ ಟೈಮ್ ನೋಡಿದ್ದಲ್ಲ, ಇದರ ಮೊದಲು ಸಹ ಒಮ್ಮೆ ನೋಡಿದ್ದೆ ಎಂದಾಗ ಇಬ್ಬರು ಅವಳತ್ತ ಅಚ್ಚರಿಯಿಂದ ನೋಡಿ ಯಾವಾಗ ಎಂದು ಒಟ್ಟಿಗೆ ಕೇಳಿದರೆ ತನ್ನ ಮತ್ತು ಅವನ ಮೊದಲ ಭೇಟಿಯ ಬಗ್ಗೆ ವಿವರಿಸಿದವಳು ಬೆಳಗ್ಗೆ ನಡೆದ ಘಟನೆಯನ್ನು ವಿವರಿಸಿದಳು ಭಾಮ. ಅವರಿಗೆ ಎದುರು ಮಾತಾಡಿ ಅವರ ಕಂಪನಿಯಲ್ಲೇ ಕೆಲಸ ಮಾಡ್ತಿದ್ದಿ, ಭಯಂಕರ ಧೈರ್ಯ ಮಾರೈತಿ ಎಂದು ಮಿಥುನ್ ಹೇಳ್ತಾರೆ.
ಭಾಮ, ಆಗಿದ್ದು ಆಯಿತು, ಇನ್ನವರಿಗೆ ಎದುರು ಮಾತಾಡಬೇಡಾಯ್ತಾ, ಎಷ್ಟಾದರೂ ಅವರು ನಮ್ಮ ಕಂಪನಿಯ ಬಾಸ್ ಎಂದಳು ಆಶಾ. ನನಗೆ ಅವನ ಜೊತೆ ಜಗಳ ಮಾಡಬೇಕಂತ ಇಲ್ಲನಾ, ಆದರೆ ಅವನಿಗೆ ಎಷ್ಟು ಅಹಂಕಾರ ಗೊತ್ತುಂಟಾ? ಬೆಳಗ್ಗೆ ಸಹ ಗುರ್ತ ಇಲ್ಲದವನಾಗೆ ಆ್ಯಕ್ಟ್ ಮಾಡಿದ. ಅವನ ಈ ರೀತಿಯ ಸ್ವಭಾವ ನೋಡುವ ನನಗೆ ಕೋಪ ಬರ್ತದೆ. ಆಯಿತು, ನೀನು ಹೇಳಿದಾಗೆ ನಾನಿನ್ನು ಅವನ ಸುದ್ದಿಗೆ ಹೋಗುವುದಿಲ್ಲ ಎಂದಳು ಭಾಮ. ಗುಡ್ ಗರ್ಲ್ ಎಂದ ಆಶಾ. ಲಂಚ್ ಬ್ರೇಕ್ ಮುಗೀತು, ಬಾ ಹೋಗುವ ಎಂದಳು. ಆಯಿತು ಎಂದವರು ಮತ್ತೆ ತಮ್ಮ ಕೆಲಸದಲ್ಲಿ ತೊಡಗಿದರು. ಅಂದು ಭಾಮ ಹಾಗೂ ಜಿತೇಂದ್ರರವರ ಭೇಟಿಯಾಗಿರಲಿಲ್ಲ. ಅವರು ತಮ್ಮ ಕೆಲಸದಲ್ಲಿ ವ್ಯಸ್ತರಾಗಿದ್ದರು. ಸಂಜೆ ಆಗುತ್ತಲೇ ತಮ್ಮ ಕೆಲಸ ಮುಗಿಸಿ ಮನೆಯ ಹಾದಿ ಹಿಡಿದಿದ್ದರು. ಎಲ್ಲರೂ ತಮ್ಮ ಕೆಲಸ ಮುಗಿಸಿ ಹೋಗುತ್ತಿದ್ದರೆ ಭಾಮ ಇನ್ನೂ ತನ್ನ ಕೆಲಸದಲ್ಲೇ ವ್ಯಸ್ತಳಾಗಿದ್ದಳು. ಭಾಮ, ಟೈಮ್ ಆಯಿತು, ಮನೆಗೆ ಹೋಗುತ್ತಿಲ್ವಾ ಎಂದು ಕೇಳಿದ ಆಶಾಳಿಗೆ, ನೀನು ಹೋಗ, ನನ್ನ ಕೆಲಸ ಸ್ವಲ್ಪ ಬಾಕಿ ಉಂಟು, ಮುಗಿಸಿ ಮನೆಗೆ ಹೋಗ್ತೇನೆ, ಇನ್ನು ಈ ಕಾರಣಕ್ಕೆ ಸರ್ಗೆ ಕೋಪ ಬರುವುದು ಬೇಡ ಎಂದವಳು ಮಿಥುನ್ ಕಡೆಗೆ ನೋಡಿ, ಮಿಥು ನೀನು ಸಹ ಹೋಗು, ನನಗೆ ಕಾಯಬೇಡ ಎಂದಳು. ಒಬ್ಬಳೇ ಹೇಗೆ ಹೋಗ್ತಿ ಮಾರೈತಿ, ರಾತ್ರಿ ಆದರೆ ಕಷ್ಟ ಅಲ್ಲ ಎಂದವನಿಗೆ, ಎಂತ ಆಗುವುದಿಲ್ಲನಾ, ನನಗೆ ಮೈಸೂರು ಹೊಸತೇನಲ್ಲಲ್ಲ, ನಾನು ಟ್ರೈನಿಂಗ್ ಟೈಮಲ್ಲಿ ಇಲ್ಲೇ ಇದ್ದದ್ದು ಎಂದು ಉತ್ತರಿಸಿದಳು ಅವಳು. ನಾವು ಸಹ ಕಾಯ್ತೇವೆ ಎಂದ ಆಶಾಳ ಕಡೆಗೆ ಉರಿಗಣ್ಣಿನಿಂದ ನೋಡಿದವಳು, ನೀವಿಬ್ಬರು ಚೊರೆ ಮಾಡದೆ ಹೋಗಿ ಅಂತೊಮ್ಮೆ, ನನ್ನನ್ನು ಕರ್ಕೊಂಡು ಹೋಗಲಿಕ್ಕೆ ಸ್ಪಂದನ ಬರ್ತಾಳೆ, ಇಲ್ಲಿಂದ ತುಂಬ ದೂರ ಎಂತ ಇಲ್ಲ ಅವಳ ಮನೆ ಎಂದಳು ಭಾಮ. ಇನ್ನು ತಾವಲ್ಲಿ ನಿಂತರೆ ಅವಳಿಗೆ ಇಷ್ಟವಾಗುವುದಿಲ್ಲ ಎಂದು ತಮ್ಮ ತಮ್ಮ ಮನೆಯ ದಾರಿ ಹಿಡಿದರು ಇಬ್ಬರು. ಸತ್ಯಜಿತ್ ತನ್ನ ಕೆಲಸ ಮುಗಿಸಿದವನು CCTV check ಮಾಡುತ್ತಿರುವಾಗ ಆಫೀಸಿನಲ್ಲಿ ಭಾಮಳನ್ನು ಹೊರತುಪಡಿಸಿ ಬೇರೆ ಯಾರೂ ಇಲ್ಲದಿರುವುದನ್ನು ಕಂಡವನು ತನ್ನ ವಾಚನೊಮ್ಮೆ ನೋಡಿಕೊಂಡು, ಟೈಮ್ ಆಯಿತು, ಎಲ್ಲರೂ ಹೋದರು, ಈ ಬಾಯಿ ಬಳುಕಿ ಯಾಕಿನ್ನೂ ಹೋಗಿಲ್ಲ ಎಂದು ತನ್ನಲ್ಲೇ ನುಡಿದವ ತನ್ನ ಕ್ಯಾಬಿನಿಂದ ಹೊರಬಂದು ಅವಳಿರುವಲ್ಲಿಗೆ ನಡೆದ. ತನ್ನ ಕೆಲಸದಲ್ಲಿ ಮುಳುಗಿದವಳಿಗೆ ತನ್ನ ಹಿಂದೆ ಒಬ್ಬ ನಿಂತಿದ್ದಾನೆ ಎಂಬುದರ ಬಗ್ಗೆ ಅರಿವಿಲ್ಲ. ಹೇ ಕಾಸರಗೋಡಿನ ಕಾಡಮ್ಮ ಎಂದು ಕರೆದ. ಅವನ ದನಿಗೆ ಬೆಚ್ಚಿ ಬಿದ್ದವಳು ಭಯಕ್ಕೆ ಜೋರಾದ ಎದೆಬಡಿತವನ್ನು ಸಂಭಾಳಿಸುತ್ತಾ, ಎಂತದ ಮೈಸೂರಿನ ಮಂಗಣ್ಣ ಎಂದಳು. ತಕ್ಷಣ ಹಲ್ಲು ಕಡಿದವ, ನನ್ನ ಆಫೀಸಿನಲ್ಲಿ ನನ್ನ ಕೈ ಕೆಳಗೆ ಕೆಲಸ ಮಾಡುವ ನಿನಗೆ ಇಷ್ಟು ಕೊಬ್ಬ ಎಂದ. ಅವಳು ಮರುಮಾತನಾಡದೆ ತನ್ನ ಕೆಲಸ ಮುಗಿಸುವತ್ತ ಗಮನ ಹರಿಸಿದಳು. ಮುಂದುವರಿಯುವುದು.